Hello everyone. Please subscribe to A9 News Bijapur.
ದಿನಾಂಕ 26-3-2025ರಂದು ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ, ಪೊಲೀಸ್ ಠಾಣಾ ವಿಜಯಪುರ ವತಿಯಿಂದ ಕುಂದುಕೊರತೆ ಸಭೆ. ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿ, ಸಾಕಿನ್ ಕೊಂಕಣಗಾಂವ, ತಾಲೂಕ್ ಚಡಚಣ. ಉಪಸ್ಥಿತರಿದ್ದವರು ಪಿಎಸ್ಐ ಶ್ರೀಮತಿ ಅಶ್ವಿನಿ ಹಳದೊಡ್ಡಿ, ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ದೋರ್ತೆ, ಉಪಾಧ್ಯಕ್ಷರು ಶ್ರೀ ಇಲಾಹಿ ಬಿ ನದಾಫ್, ಎಂಪಿ ಪತ್ತಾರ್ ಸಿಎಚ್ಸಿ, ಮಾಲಾಶ್ರೀ ಕಾಂಬ್ಳೆ ಮಹಿಳಾ ಪಿಸಿ, ಶೇಖರ್ ಪವಾರ್ ಸಿಪಿಸಿ, ಸಂಪತ್ ಮೈಲಿಕರ್ ಎಪಿಸಿ, ಶ್ರೀ ರವಿಕಿರಣ್ ಜೆಇ ಪಟ್ಟಣ ಪಂಚಾಯಿತಿ ಚಡಚಣ, ಶ್ರೀ ಪಿಎಸ್ ನಂದಗೊಂಡ ಸಮಾಜ ಕಲ್ಯಾಣ ಇಲಾಖೆ, ಶ್ರೀ ಪರಶು ಪೂಜಾರಿ ಪಟ್ಟಣ ಪಂಚಾಯಿತಿ ಮೆಂಬರ್, ಶ್ರೀ ರವಿ ಬಂಗಾರತಳಿ, ಶ್ರೀ ಚಂದಪ್ಪ ಪ ಪರಮಗೊಂಡ, ಶ್ರೀ ಅರ್ಜುನ್ ನಾಗಪ್ಪ ಕೋಳಿ, ಶ್ರೀ ಸುರೇಶ್ ಕಾಂಬ್ಳೆ, ಶ್ರೀ ದಯಾನಂದ ಹರಳೆ ಹಾಗೂ ಇನ್ನಿತರು ಜನರು ಹಾಜರಿದ್ದರು. ಸಭೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಕುಂದು ಕೊರತೆಗಳ ಕುಂದು ಕೊರತೆ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮುಖಂಡರು ಜೊತೆ ದೌರ್ಜನ್ಯದ ಬಗ್ಗೆ ಚರ್ಚಿಸಿ ಸಮಾನ ಅವಕಾಶ ಮತ್ತು ನ್ಯಾಯ ಒದಗಿಸುವ ಬಗ್ಗೆ ಅವರಿಗೆ ತಿಳಿ ಹೇಳಿದೆವು. ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡವರ ಬಗ್ಗೆ ಮಾಹಿತಿ ಇದ್ದರೆ ನಮ್ಮ ಪೊಲೀಸ್ ಠಾಣೆಗೆ ಅವರ ಬಗ್ಗೆ ಮಾಹಿತಿ ತಿಳಿಸಲು ಹೇಳಿದೆವು. ಸಮಾಜ ಕಲ್ಯಾಣ ಇಲಾಖೆಯ ಅನುದಾನದ ಬಗ್ಗೆ ಮತ್ತು ವಸತಿ ಶಾಲೆ, ವಸತಿ ನಿಲಯಗಳ ಬಗ್ಗೆ ಉಪಯೋಗ ಪಡೆದುಕೊಳ್ಳಲು ಅವರಿಗೆ ತಿಳಿಸಿದೆವು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.